Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನೇನಾಗತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯ ಬೆಳಿಗ್ಗೆ ತಿಂಡಿ ಮಾಡಿಟ್ಟು ಎಲ್ಲರಿಗೂ ಹೇಳ್ತಾಳೆ, ನಾನು ಕೆಲಸಕ್ಕೆ ಹೋಗಬೇಕು, ನೀವು ಅಷ್ಟೇ ತನ್ವಿ, ನೀನು ಕಾಲೇಜಿಗೆ ಹೊರಡು ಅಂತ ಹೇಳಿದಾಗ ಸರಿ ಅಮ್ಮ ಅಂತ ಹೇಳಿ ತನ್ವಿ ತಿಂಡಿ ತಿಂದು ಕಾಲೇಜಿಗೆ ಬರುತ್ತಾಳೆ. ಆಗ ಕಾಲೇಜಿನಲ್ಲಿ ತನ್ವಿನ ನೋಡಿದಂತಹ ಹುಡುಗರು, ಓ ನೋಡು ತನ್ವಿ ಬರ್ತಾ ಇದ್ದಾಳೆ, ಇವರಮ್ಮ ಗಂಡನ ಬಿಟ್ಟು ಬಂದಿದ್ದಾಳಂತೆ, ಇನ್ನೇನು ತನ್ವಿ ಮುಂದೆ ಹೇಗೆ ನಿನ್ನ ಜೀವನ, ಆ ನಿಮ್ಮಮ್ಮ ಬೇರೆ ಗಂಡನ ಬಿಟ್ಟು ಬಂದುಬಿಟ್ಟಿದ್ದಾರೆ, ಪಾಪ ನಿಮ್ಮಮ್ಮನಿಗೆ ಇಂಗ್ಲೀಷು ಬರಲ್ಲ, ಆ ಹೇಗೆ ಜೀವನ ಮಾಡ್ತಾರೋ ಏನೋ, ನೀವೆಲ್ಲ ಹೇಗೆ ಜೀವನ ಮಾಡ್ತೀರಾ, ನೀವೆಲ್ಲ ಬೀದಿಗೆ ಬಿದ್ದಿದ್ದೀರಾ ಅಲ್ವಾ ಅಂತ ಹೇಳಿ ಕೆಟ್ಟ ಕೆಟ್ಟದಾಗಿ ಮಾತನಾಡಲು ಶುರು ಮಾಡ್ತಾರೆ. ಇದರಿಂದ ತನ್ವಿ ಕೋಪ ಬಂದು, ಏಯ್ ಸಾಕು ಸುಮ್ಮನಿರಿ, ಏನಕ್ಕೆ ಹಂಗೆಲ್ಲ ಮಾತಾಡ್ತೀರಾ ನಮ್ಮಮ್ಮನ ಬಗ್ಗೆ, ನಮ್ಮಮ್ಮ ನಮ್ಮನ್ನು ಚೆನ್ನಾಗೇ ನೋಡ್ಕೊತಾರೆ, ನಮ್ಮಮ್ಮ ಅಷ್ಟಕ್ಕೂ ಸ್ಟಾರ್ ಹೋಟ್ಲಲ್ಲಿ ಕೆಲಸ ಮಾಡೋದು, ಅವರೇನು ನಮ್ಮನ್ನೇನು ಬೀದಿಗೆ ಬಿಡಲ್ಲ, ಯಾಕಂಗೆ ಮಾತಾಡ್ತೀರಾ ಅಂತ ಹೇಳಿ ಇಬ್ಬರಿಗೂ ಜಗಳ ಶುರುವಾಗತ್ತೆ. ಆಗ ತನ್ವಿ ಕೋಪದಿಂದ ಹಾಕಿ ಸ್ಟಿಕ್ ತೆಕ್ಕೊಂಡು ತೆಗೆದುಕೊಂಡು ಅವರಿಗೆ ಹೊಡೆಯಲು ಶುರು ಮಾಡ್ತಾಳೆ. ಇದು ಕಾಲೇಜಿನಲ್ಲಿ ದೊಡ್ಡ ಗಲಾಟೆಯಾಗಿ ಪ್ರಿನ್ಸಿಪಾಲ್ವರೆಗೂ ಹೋಗುತ್ತೆ. ಆಗ ಪ್ರಿನ್ಸಿಪಾಲು ತಕ್ಷಣ ನಿಮ್ಮಮ್ಮನ ಕರೆಸ್ತೀನಿ ಅಂತ ಹೇಳಿ ಭಾಗ್ಯನಿಗೆ ಫೋನ್ ಮಾಡಿದಾಗ ಭಾಗ್ಯ ಇದ್ಯಾಕೆ ಇವ್ರು ಕಾಲೇಜಿಂದ ಫೋನ್ ಮಾಡ್ತಾ ಇದ್ದಾರಲ್ವ ಅಂದ್ಕೊಂಡು ರಿಸೀವ್ ಮಾಡಿ, ಸರ್ ಹೇಳಿ ಸರ್ ಅಂತ ಅಂದಕ್ಕೆ, ನೀವೀಗ ತಕ್ಷಣ ಎಲ್ಲೇ ಇದ್ದರೂ ಇಲ್ಲಿಗೆ ಬನ್ನಿ ಕಾಲೇಜ್ ಹತ್ರ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಇದೇನಾಯ್ತಪ್ಪ ಅಂತ ಹೇಳಿ ಗಾ ಭಾಗ್ಯ ಗಾಬರಿಯಿಂದ ಹೆದರ್ಕೊಂಡು ಕಾಲೇಜಿಗೆ ಬಂದಾಗ ಪ್ರಿನ್ಸಿಪಾಲ್ ಅವರು, ನೋಡಿ ನಿಮ್ಮ ತನ್ವಿ ಏನು ಮಾಡಿದ್ದಾಳೆ, ಸ್ಟೂಡೆಂಟ್ಗಳಿಗೆಲ್ಲ ಚೆನ್ನಾಗಿ ಹೊಡೆದಿದ್ದಾಳೆ, ಇದೇನಾ ನೀವು ಕಲಿಸ್ಕೊಟ್ಟಿರೋದು ಅಂತ ಹೇಳಿ ಚೆನ್ನಾಗಿ ಬೈದಾಗ ಭಾಗ್ಯನಿಗೆ ಏನು ಮಾಡಬೇಕು ಅಂತ ಹೇಳಿ ಗೊತ್ತಾಗಲ್ಲ. ನೋಡಿ ಅವಳು ಈ ರೀತಿ ಎಲ್ಲ ಮಾಡಿದ್ದಾಳೆ, ನಾನು ಹೊರಗಡೆ ಹಾಕ್ತೀನಿ ಅವಳನ್ನ, ಅವಳು ಇಲ್ಲೇ ಇರಬೇಕು ಅಂದರೆ ಅವರಪ್ಪನೂ ಕರೆಸಿ ನಾನು ನಿಮ್ಮಿಬ್ಬರ ಹತ್ರನೂ ಮಾತಾಡಬೇಕು ಅಂತ ಹೇಳಿದಾಗ ಗಾಬ್ಯ ಗಾ ಭಾಗ್ಯ ಗಾಬರಿ ಆಗ್ತಾಳೆ, ಏನು ಮಾಡೋದು ಅಂತ. ಇನ್ನೊಂದು ಕಡೆ ಶ್ರೇಷ್ಠ ತಾಂಡವ್ಗೆ ಹೇಳ್ತಾ ಇರ್ತಾಳೆ, ತಾಂಡವ್ ನಾವು ಹೀಗೆ ಇದ್ದರೆ ಆಗೋದಿಲ್ಲ, ಈ ಹೆಂಗಸರ ಬಾಯೆಲ್ಲ ಮುಚ್ಚಬೇಕು ಅಂದರೆ ನಾವು ಮದುವೆಯಲ್ಲೇ ಆಗಲೇಬೇಕು, ಏನಾದರೂ ಮಾಡು ಅಂತ ಹೇಳಿದ್ದಕ್ಕೆ ತಾಂಡವ್ ಕೂಡ ಒಪ್ಪಿಕೊಳ್ತಾನೆ. ಏನೋ ಕೆಲಸ ಇದೆ ಅಂತ ಒಳಗಡೆ ಹೋದಾಗ ಫೋನ್ ರಿಂಗ್ ಆಗುತ್ತಾ ಇರುತ್ತದೆ. ಯಾರು ಅಂತ ನೋಡಿದಾಗ ಭಾಗ್ಯ ಕಾಲಿಂಗ್ ಅಂತ ಹೇಳಿರುತ್ತೆ. ಇವಳು ಯಾಕೆ ಫೋನ್ ಮಾಡ್ತಾ ಇದ್ದಾಳೆ, ಛೇ ಎಲ್ಲಿದ್ದರೂ ಮನೆ ಬಿಟ್ಟು ಹೋದರೂ ನಮಗೆ ನೆಮ್ಮದಿ ಇಲ್ಲ ಅಂತ ಹೇಳಿ ಶ್ರೇಷ್ಠ ಕೋಪದಿಂದ ಫೋನ್ ಕಟ್ ಮಾಡ್ತಾಳೆ. ಈ ಕಡೆ ಭಾಗ್ಯ ಗಂಡನಿಗೆ ಫೋನ್ ಮಾಡಿದ್ರೂ ಫೋನ್ ರಿಸೀವ್ ಮಾಡ್ತಾಯಿಲ್ಲ, ಮುಂದೆ ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡುತ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ತನ್ವಿನ ಕಾಲೇಜಿಂದ ಡಿಬಾರ್ ಮಾಡ್ತಾರಾ ಅಥವಾ ಭಾಗ್ಯ ಅವರ ಹತ್ರ ಮಾತಾಡಿ ಮಗಳು ಕಾಲೇಜಿಗೆ ಹೋಗಲು ಮಾಡುತ್ತಾಳಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.